ನಮಸ್ಕಾರ. ತನ್ನ ಸೋದರ ಮಾವನನ್ನ ಕೊಂದ ನಂತರ ಶ್ರೀಕೃಷ್ಣ ತನ್ನ ತಂದೆ ತಾಯಿಯನ್ನ ನೋಡೋದಕ್ಕೆ ಜೈಲಿಗೆ ಓಡೋಡಿ ಬರ್ತಾನೆ. ಅವರನ್ನ ಜೈಲಿನಿಂದ ಹೊರಗಡೆ ಕರ್ಕೊಂಬರಬೇಕು ಅನ್ನೋ ಮನೋಭಿಲಾಷೆ ಇಟ್ಟುಕೊಂಡು ಅಮ್ಮನ ಪಾದಗಳಿಗೆ ನಮಸ್ಕರಿಸಿ ಹೊರಗೆ ಬನ್ನಿ ಅಂತ ಕರೀತಾನೆ. ಆಗ ಮಾತೆ ದೇವಕಿ ಶ್ರೀಕೃಷ್ಣನನ್ನ ಕುರಿತು ಹೀಗೆ ಕೇಳ್ತಾಳೆ, ವಸುದೇವ, ನೀನು ಭಗವಾನ್ ಶ್ರೀಕೃಷ್ಣ ಭಗವಂತ, ನೀನು ಹುಟ್ಟಿದ ದಿನದಂದೇ ನನ್ನ ಅಣ್ಣನ ಕೊಲೆಯನ್ನ ಮಾಡಬಹುದಿತ್ತು, ನಿನ್ನ ಸೋದರ ಮಾವನ ಅಂತ್ಯವನ್ನ ಮಾಡಬಹುದಿತ್ತು, ಅಷ್ಟು ಅಪಾರ ಶಕ್ತಿ ನಿನ್ನಲ್ಲಿ ಇತ್ತು. ಆದರೂ ಕೂಡ ಆ ಕೆಲಸವನ್ನು ನೀನು ಮಾಡಲಿಲ್ಲ. 14 ವರ್ಷಗಳ ಕಾದ ನಂತರ ಈಗ ನನ್ನ ಅಣ್ಣನ ಅಂತ್ಯ ಆಗಿದೆ, ಯಾಕೆ ಹೀಗೆ ಮಾಡಿದೆ? 14 ವರ್ಷಗಳ ಕಾಲ ಯಾಕೆ ತಡ ಮಾಡಿದೆ ಕಂದ ಅಂತ ತನ್ನ ಮಗನನ್ನ ಕೇಳ್ತಾಳೆ. ಆಗ ಶ್ರೀಕೃಷ್ಣ ನಗು ನಗುತ್ತಾ, ಮಾತೆ, ತ್ರೇತಾಯುಗದಲ್ಲಿ ನೀನು 14 ವರ್ಷ ನನ್ನನ್ನು ಕಾಡಿಗೆ ವನವಾಸಕ್ಕೆ ಅಂತ ಕಳಿಸಿದ್ದಲ್ವಾ, ಅದರ ಕರ್ಮದ ಫಲವನ್ನು ನೀನು ಅನುಭವಿಸ್ಬೇಕಾಗಿತ್ತು. ಅದು ತೀರಿದ ನಂತರವೇ ನಾನು ಮಾಮಯ್ಯನನ್ನ ಕೊಲ್ಲಬೇಕಾಗಿತ್ತು. ಇದು ವಿಧಿ ಬರಹ ಅಮ್ಮ ಅಂತ. ಆಶ್ಚರ್ಯಚಕಿತಳಾದ ತಾಯಿ ದೇವಕಿ, ಹಾಗಾದರೆ ನನ್ನ ಹಿಂದಿನ ಜನ್ಮದ ರಹಸ್ಯ ಅಂದರೆ ಕೈಕೇನಾ? ಹೋ ಭಗವಂತ, ಈ ಕರ್ಮದ ಫಲ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ ಅಲ್ವಾ? ನಾವು ಏನು ಮಾಡ್ತೀವೋ ಅದನ್ನು ಅನುಭವಿಸಿಯೇ ತೀರ್ತೀವಿ ಅಲ್ವಾ? ಎಷ್ಟು ಸತ್ಯವಾದ ಮಾತುಗಳು ಅಂತ ತನ್ನ ತಪ್ಪಿನ ಅರಿವನ್ನ ಆಕೆ ಮಾಡ್ಕೋತಾಳೆ. ಒಂದು ಯೋಚನೆ ಮಾಡಿ, ಅಂತ ಭಗವಂತನನ್ನೇ ಕರ್ಮದ ಫಲ ಬಿಟ್ಟಿಲ್ಲ. ಅದಕ್ಕೆ ಇನ್ನೊಂದು ಜೀವಂತ ಉದಾಹರಣೆ ಅಂದರೆ ಶ್ರೀಕೃಷ್ಣ ಕೂಡ ಕೊನೆಯ ಗಳಿಗೆಯನ್ನ ತನ್ನ ಮಕ್ಕಳ ಒಳ ಜಗಳವನ್ನ ನೋಡಿ ಕೊರಗಿ ಸಾವನ್ನ ಅಪ್ತಾನೆ. ಯಾಕೆ ಅಂದರೆ ಗಾಂಧಾರಿಯ ಶಾಪ ಶ್ರೀಕೃಷ್ಣನ ಮೇಲಿರುತ್ತೆ. ಹಾಗಾಗಿ ಭಗವಂತನಾದ ಶ್ರೀಕೃಷ್ಣನೇ ಅದನ್ನು ಅನುಭವಿಸಿರ್ಬೇಕಾದ್ರೆ ಇನ್ನು ಉಲುಮಾನವರಾದ ನಾವು ನಮ್ಮ ಕರ್ಮದ ಫಲವನ್ನು ಅನುಭವಿಸ್ತಾನೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಇದನ್ನ ಈ ಒಂದು ವಿಷಯವನ್ನು ನೀವು ಮನದಟ್ಟು ಮಾಡ್ಕೋಬೇಕು, ಮನವರಿಕೆ ಮಾಡ್ಕೋಬೇಕು. ನಾವು ಯಾವ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ಧರ್ಮನ ಅಧರ್ಮನ ಅನ್ನೋದು. ಇಲ್ಲಿ ಎರಡೇ ಆಯ್ಕೆ ರೀ ಇರೋದು. ಒಂದು, ಕೊಟ್ಟು ಹೋಗಬೇಕು, ಇಲ್ವಾ ಎಲ್ಲವನ್ನ ಬಿಟ್ಟು ಹೋಗಬೇಕು. ಯಾವುದನ್ನು ನಮ್ಮ ಜೊತೆಯಲ್ಲಿ ತಗೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಸಕಲ ಸಂಪತ್ತು ಇಡೀ ಪ್ರಪಂಚನೇ ನಾವು ಗೆದ್ದರೂ ಬರಿಗೈಯಲ್ಲೇ ಹೋಗಬೇಕು.
ಕಾಮ, ಕ್ರೋಧ, ಮದ, ಮಾತ್ಸರ್ಯ ಎಲ್ಲವೂ ಹಿಡಿತದಲ್ಲಿರಲಿ. ಅದು ಇಲ್ಲದೇ ಮನುಷ್ಯನಾಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮಿತಿಯನ್ನು, ಗಡಿಯನ್ನು ನಾವು ದಾಟೋದು ಬೇಡ. ಆದಷ್ಟು ಸಾಧ್ಯವಾದಷ್ಟು ಧರ್ಮದ ನಡೆಯಲ್ಲಿ ನಾವು ನಡೆಯೋಣ. ಅಧರ್ಮದ ಕಡೆ ಮನಸ್ಸು ಮಾಡೋದು ಬೇಡ. ಯಾರು ಏನೇ ಪ್ರಚೋದನೆ ಮಾಡಿದ್ರೂ ಕೂಡ ನಮ್ಮ ಮನಸ್ಸು ಹಿಡಿತದಲ್ಲಿರಲಿ. ಯಾಕೆ ಅಂದರೆ ಅವರು ಇವತ್ತು ಪ್ರಚೋದನೆ ಮಾಡಿ ನಮ್ಮನ್ನು ಅಧರ್ಮದ ಕಡೆ ವಾಲಿಸ್ಬೋದು. ಆದರೆ ನಾವು ಮಾಡ್ತೀವಲ್ಲ ಕರ್ಮ, ಅದನ್ನು ನಾವೇ ಅನುಭವಿಸ್ಬೇಕಾಗತ್ತೆ, ಅವರಲ್ಲ. ಹಾಗಾಗಿ ಕಲಿಯುಗ ಆದ್ರೇನು, ನಾವು ಎಷ್ಟೇ ಅಪ್ಡೇಟ್ ಆದ್ರೇನು, ಒಂದು ಯೋಚನೆ ಮಾಡಬೇಕು, ಕರ್ಮದ ಫಲ ನಮ್ಮ ಹಿಂದೆ ಬರುತ್ತೆ. ಹಾಗಾಗಿ ಧರ್ಮದ ಗಂಟನ್ನು, ಪುಣ್ಯದ ಫಲವನ್ನು ನಾವು ಹೊತ್ಕೊಂಡು ಹೋಗೋಣ. ಯಾಕೆ ಬೇಕು? ಮುಂದೆ ಜೀವನ ಇದೆ ನೋಡಿ. ದೇಹಕ್ಕೆ ಸಾವುಂಟು, ಆತ್ಮಕ್ಕೆ ಸಾವಿಲ್ಲ. ಈ ದೇಹವನ್ನು ಬದಲಾಯಿಸ್ಬೋದು. ಈ ದೇಹ ಸತ್ತ ನಂತರ ಆತ್ಮ ಮತ್ತೆ ಮರುಹುಟ್ಟುವನ್ನು ಪಡೆಯುತ್ತೆ. ಅಲ್ಲೂ ಕೂಡ ನಮ್ಮ ಲೆಕ್ಕಾಚಾರ, ನಾವು ಮಾಡಿರೋ ಎಲ್ಲ ಕೆಲಸಗಳ ಲೆಕ್ಕಾಚಾರವನ್ನು ಭಗವಂತ ಇಟ್ಟಿರ್ತಾನೆ. ನಾವು ನಮ್ಮ ಮನಸ್ಸು ಇಚ್ಛೆ ಯಾವುದೋ ಲೆಕ್ಕ ಹೇಳ್ಬೋದು, ಬಟ್ ಅದಾಗಲ್ಲ ರೀ. ಭಗವಂತನ ಲೆಕ್ಕದ ಪುಸ್ತಕ ಕರೆಕ್ಟಾಗಿ ಆಕ್ಯುರೇಟ್ ಆಗಿರುತ್ತೆ. ಹಾಗಾಗಿ ಅದರಿಂದ ಯಾರೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಕೂಡ ಯೋಚನೆ ಮಾಡಿ ನೋಡಿ. ಆದಷ್ಟು ಸಾಧ್ಯವಾದಷ್ಟು ನಾವು ಯಾರಿಗೂ ತೊಂದರೆ ಕೊಡದ ರೀತಿಯಲ್ಲಿ ನಮ್ಮ ಪಾಡಿಗೆ ನಾವು ಬದುಕೋಣ. ಆದರ್ಶದ ನಡೆಯಲ್ಲಿ ನಾವು ನಡೆಯೋಣ ಸಾಧ್ಯವಾದಷ್ಟು. ಏನಂತೀರಾ? ವಿಷಯದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ. ನಮಸ್ಕಾರ.